ಏಕ್ ಹೇ ತೋ ಸೇಫ್ ಹೇ ಅಂತ ಪ್ರಧಾನಿ ಮೋದಿ ಅವರು ಹೇಳ್ತಾರೆ. ಆದ್ರೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯ ಡೇಟಾ ಯಾಕಿಲ್ಲ ಅಂತ ಅವ್ರು ಹೇಳ್ಬಲ್ರ? ಏಕಿದ್ರೆ ನಿಜವಾಗಿ ಸೇಫ್ ಯಾರು? ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಇತ್ತೀಚಿನ ವಾರ್ಷಿಕ ವರದಿಯಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗ ಕೋಟಾಗಳ ಡೇಟಾ ಯಾಕೆ ಕಾಣೆಯಾಗಿದೆ? ಜಾತಿ ಗಣತಿ ಇವತ್ತಿನ ತುರ್ತು ಅಗತ್ಯ ಯಾಕೆ? ಕೇಂದ್ರ ಸರ್ಕಾರದ ಉದ್ಯೋಗ ಕೋಟಾಗಳ ಡೇಟಾ ಉದ್ದೇಶಪೂರ್ವಕವಾಗಿಯೇ ಕಾಣೆಯಾಗಿದೆಯಾ? ರಗಳೇನೆ ಬೇಡ ಅಂತ ಈ ರೀತಿ ಮಾಡಲಾಗಿದೆಯಾ? ಶೇಕಡ ಹತ್ತಕ್ಕಿಂತ ಕಡಿಮೆ ಇರುವಂತಹ ಸಾಮಾನ್ಯ ಜಾತಿಗಳು ಐಐಎಂ, ಐಐಟಿಗಳಲ್ಲಿನ ಬೋಧಕರ ಶೇಕಡ ತೊಂಬತ್ತರಷ್ಟು ಪಾಲನ್ನ ಆಕ್ರಮಿಸಿಕೊಳ್ತಾ ಇರೋದು ಹೇಗೆ? ಆರ್ ಟಿ ಐ ಉತ್ತರಗಳಲ್ಲಿ ಐಐಟಿಗಳು ಮತ್ತು ಐಐಎಂಗಳು ಬಹಿರಂಗಪಡಿಸಿದಂತಹ ಆಘಾತಕಾರಿ ಅಂಶಗಳು ಏನು? ಮೀಸಲು ವರ್ಗಗಳಿಂದ ಅರ್ಹ ಅಭ್ಯರ್ಥಿಗಳೇ ಇಲ್ವಾ ಅಥವಾ ಅವರಿಗೆ ಅವಕಾಶ ನಿರಾಕರಿಸಲಾಗ್ತಾ ಇದೆಯಾ? ಏಕ್ ಹೇ ತೋ ಸೇಫ್ ಹೈ ಘೋಷಣೆ ಹಿಂದಿರುವಂತಹ ಈ ಕಣ್ಕಟ್ ಏನು ಅನ್ನೋದನ್ನ ವಿವರಿಸುವಂತಹ ಎರಡು ಮಹತ್ವದ ವರದಿಗಳು ಬಂದಿವೆ. ರಾಹುಲ್ ಗಾಂಧಿ ಅವರು ಆಗ್ರಹಿಸ್ತಾ ಇರುವಂತಹ ಈ ಜಾತಿ ಗಣತಿ ಯಾಕೆ ಅನಿವಾರ್ಯ ಅನ್ನೋದನ್ನು ಕೂಡ ಅವು ಸಾರಿ ಸಾರಿ ಹೇಳ್ತಾ ಇವೆ. ಅವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನಿಮ್ಮ ಬದುಕಿಗೆ, ನಿಮ್ಮ ಜೀವನೋಪಾಯಕ್ಕೆ, ನಿಮ್ಮ ಭವಿಷ್ಯಕ್ಕೆ ನೇರವಾಗಿ ಸಂಬಂಧಿಸಿದ ಇಂತಹ ಮಹತ್ವದ ವಿಷಯಗಳನ್ನ ಕನ್ನಡದಲ್ಲಿ ನಿರಂತರ ಚರ್ಚೆಗೆ ಎತ್ತಿಕೊಳ್ಳುವಂತಹ ಏಕೈಕ ಚಾನೆಲ್ ಅಂದ್ರೆ ಅದು Vartha Bharati. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಜಾತಿ ಗಣತಿಯ ಮೂಲಕ ಈ ದೇಶದ ಬಹುದೊಡ್ಡ ವಾಸ್ತವ ಬಯಲಾಗೋದು ಯಾಕೆ ಬಹಳ ಮುಖ್ಯ ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಕೇಂದ್ರ ಸರ್ಕಾರದ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಅಂದ್ರೆ ಡಿಒಪಿಟಿ ಇತ್ತೀಚೆಗೆ ಬಿಡುಗಡೆ ಮಾಡಿರುವಂತಹ ತನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ವಾರ್ಷಿಕ ವರದಿಯಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗಗಳು ಮತ್ತು ಹುದ್ದೆಗಳಲ್ಲಿ ಮೀಸಲಾತಿ ಕುರಿತು ಮಾಹಿತಿಯನ್ನೇ ತೆಗೆದು ಹಾಕಿರೋದ್ರ ಬಗ್ಗೆ ವರದಿಯಾಗಿದೆ. ಕೇಂದ್ರ ಸರ್ಕಾರದ ಎಲ್ಲ ಸಚಿವಾಲಯಗಳು ಮತ್ತು ಇಲಾಖೆಗಳಲ್ಲಿಯ ಹುದ್ದೆಗಳ ವಿವರಗಳು ಹಾಗೂ ಎ, ಬಿ, ಸಿ ಮತ್ತು ಡಿ ಗ್ರೂಪ್ಗಳಲ್ಲಿಯ ಎಸ್‌ಸಿ, ಎಸ್‌ಟಿ ಮತ್ತು OBC ಉದ್ಯೋಗಿಗಳ ಸಂಖ್ಯೆಯನ್ನು ಒಳಗೊಂಡಂತಹ ಕೋಷ್ಟಕ ಹಿಂದಿನ ಎಲ್ಲ ಡಿಒಪಿಟಿ ವಾರ್ಷಿಕ ವರದಿಗಳಲ್ಲಿ ಮೀಸಲಾತಿಗಳ ಕುರಿತು ಅಧ್ಯಾಯದ ಭಾಗ ಆಗಿರ್ತಾ ಇತ್ತು. ಆದ್ರೆ ಈ ಬಾರಿ ಈ ಕೋಷ್ಟಕವನ್ನೇ ಕೈ ಬಿಡಲಾಗಿದೆ. ಯಾಕ ಮಹತ್ವದ ಮಾಹಿತಿಯನ್ನೇ ಕೈ ಬಿಡಲಾಗಿದೆ ಅನ್ನೋದೇ ಈಗ ಎದ್ದಿರುವಂತಹ ಪ್ರಶ್ನೆ. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆಯ ಕಡೆಯಿಂದ ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅಂತ ಹೇಳಲಾಗಿದೆ. ಇನ್ನು ಉದ್ಯೋಗಗಳಿಂದ ಆದಿವಾಸಿಗಳ ಹೊರಗಿಡುವಿಕೆ ಕುರಿತು ದಿಲ್ಲಿಯಲ್ಲಿ ನಡೆದಂತಹ ರಾಷ್ಟ್ರೀಯ ಸಮಾವೇಶದಲ್ಲಿ ಕೂಡ ಸರ್ಕಾರಿ ಉದ್ಯೋಗಿಗಳಲ್ಲಿ ಮೀಸಲಾತಿ ಕುರಿತು ಮಾಹಿತಿಯನ್ನ ಉದ್ದೇಶಪೂರ್ವಕವಾಗಿಯೇ ಮರೆಮಾಚಿರೋದ್ರ ಬಗ್ಗೆ ಗಂಭೀರ ಕಳವಳ ಈಗ ವ್ಯಕ್ತವಾಗಿದೆ. ಈ ಕುರಿತು ಎಡಪಂಥೀಯ ಸಂಘಟನೆ ಆದಿವಾಸಿ ಅಧಿಕಾರ ರಾಷ್ಟ್ರೀಯ ಮಂಚ್ ಅಂದ್ರೆ ಎ ಆರ್ ಎಂ ಹೇಳಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಡಿಒಪಿಟಿ ವರದಿಗಳು ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಗಳ ಕುರಿತು ಸಂಪೂರ್ಣ ಮಾಹಿತಿಗಳನ್ನು ಒದಗಿಸಿಲ್ಲ ಅಂತ ಎ ಆರ್ ಎಂನ ಆದಿವಾಸಿ ಸಂಶೋಧನಾ ಮತ್ತು ಅಭಿವೃದ್ಧಿ ಕೇಂದ್ರದೊಂದಿಗೆ ಗುರುತಿಸಿಕೊಂಡಿರುವಂತಹ ಜೆಎನ್ಯುನ ಪ್ರೊಫೆಸರ್ ವಿಕಾಸ್ ರಾವಲ್ ಅವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದ ಉದ್ಯೋಗಿಗಳ ಸಂಖ್ಯೆ ಮೂವತ್ತು ಲಕ್ಷಕ್ಕೂ ಹೆಚ್ಚಿದೆ. ಆದರೆ ಎರಡ್ ಸಾವಿರದ ಹದಿನೆಂಟರಿಂದ ಡಿಒಪಿಟಿ ವರದಿಗಳಲ್ಲಿ ಕೇವಲ ಸುಮಾರು ಹತ್ತೊಂಬತ್ತು ಲಕ್ಷ ಉದ್ಯೋಗಿಗಳಿಗಾಗಿ ಮೀಸಲಾತಿ ಮಾಹಿತಿಯನ್ನು ಒದಗಿಸಲಾಗಿದೆ. ಯಾವ ಉದ್ಯೋಗಿಗಳನ್ನ ಹೊರಗಿಡಲಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ವಿವರಣೆಯನ್ನ ನೀಡಲಾಗಿಲ್ಲ ಅಂತ ಅವ್ರು ತಕರಾರೆತ್ತಿದ್ದಾರೆ.
ಮಾಹಿತಿಯನ್ನ ಉದ್ದೇಶಪೂರ್ವಕವಾಗಿಯೇ ಮರೆಮಾಚೋದು ದುರ್ಬಲ ವರ್ಗಗಳು ತಮ್ಮ ಹಕ್ಕುಗಳಿಗಾಗಿ ಪ್ರತಿಪಾದಿಸದಂತೆ ನಿಶಸ್ತ್ರಗೊಳಿಸುವಂತ ಒಂದು ಹುನ್ನಾರ ಆಗಿದೆ ಅಂತ ಸಿಪಿಎಂನ ನಾಯಕಿ ಬೃಂದಾ ಕಾರಟ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಷ್ಟು ಉದ್ಯೋಗಗಳಿವೆ, ಎಷ್ಟು ಮೀಸಲಾತಿ ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ ಮತ್ತು ಎಷ್ಟು ಖಾಲಿ ಬಿದ್ದಿವೆ ಅನ್ನುವಂಥ ಒಂದು ಸಂಪೂರ್ಣ ಕ್ರೋಢೀಕೃತ ಡೇಟಾ ಇಲ್ಲದ ಕಾರಣ ಅವರು ನ್ಯಾಯಾಲಯಕ್ಕೆ ಹೋಗೋದಕ್ಕೂ ಸಹ ಸಾಧ್ಯವಿಲ್ಲ ಅಂತ ಕಾರಟ್ ಹೇಳಿದ್ದಾರೆ. ಎಲ್ಲ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಗಳ ಕುರಿತು ಸಂಪೂರ್ಣ ಮತ್ತು ಸಮಗ್ರ ಮಾಹಿತಿಗಳನ್ನು ಒದಗಿಸಬೇಕು. ಎಲ್ಲ ಸರ್ಕಾರಿ ನೇಮಕಾತಿಗಳಲ್ಲಿ ಮತ್ತು ಖಾಸಗಿ ವಲಯದಲ್ಲಿಯೂ ಕೂಡ ಮೀಸಲಾತಿಗಳನ್ನ ಜಾರಿಗೊಳಿಸಬೇಕು ಅನ್ನೋದು ಸೇರಿದಂತೆ ಎಂಟು ಬೇಡಿಕೆಗಳನ್ನ ಎ ಆರ್ ಎಂ ಸಮಾವೇಶ ಮುಂದಿಟ್ಟಿದೆ. O B C, S C, S ಟಿಗಳಿಗೆ ಮೀಸಲಾತಿಗಳಿದ್ರೂ ಕೂಡ ಹುದ್ದೆಯಲ್ಲಿ ಮಿಂಚೋರು ಮಾತ್ರ ಸಾಮಾನ್ಯ ವರ್ಗದವರೇ ಆಗಿದ್ದಾರೆ ಅನ್ನೋದು ಈಗ ವಿಪರ್ಯಾಸ. ಹೀಗಿರುವಾಗ ಮೀಸಲಾತಿ ಕುರಿತ ಮಾಹಿತಿಯು ಕೂಡ ಆ ವರ್ಗದವ್ರ ಕಣ್ಣಿಗೆ ಬೀಳದ ಹಾಗೆ ಮಾಡಲಾಗಿರೋದು ನಿಜಕ್ಕೂ ಕಳವಳ ಮೂಡಿಸ್ತಾ ಇದೆ. ಪ್ರತಿಷ್ಠಿತ ಸಂಸ್ಥೆಗಳಾದಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂದ್ರೆ I I T ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂದ್ರೆ I I M ಇವುಗಳಲ್ಲಿನ ಬೋಧಕ ಹುದ್ದೆಗಳಲ್ಲಿ O B C, S C, S ಟಿಗಳಿಗೆ ಮೀಸಲಾತಿ ಇರುತ್ತೆ. ಆದ್ರೆ ಅದು ಹೆಸರಿಗೆ ಮಾತ್ರನೇ ಆಗಿದೆ ಅನ್ನುವಂಥ ಅನುಮಾನ ಮೂಡೋ ಹಾಗೆ ಸಾಮಾನ್ಯ ವರ್ಗಕ್ಕೆ ಸೇರಿದಂಥ ಜನರೇ ಹೆಚ್ಚು ಆ ಹುದ್ದೆಗಳಲ್ಲಿ ಮಿಂಚ್ತಾ ಇರೋದು ರಹಸ್ಯ ಏನಿಲ್ಲ. ದಿ ಹಿಂದೂ ವರದಿಯೊಂದು ಈ ಬಗ್ಗೆ ಬೆಳಕು ಚೆಲ್ಲಿದೆ. ಅಖಿಲ ಭಾರತ OBC ವಿದ್ಯಾರ್ಥಿಗಳ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಗೌಡ ಕಿರಣ್ ಕುಮಾರ್ ಅವರು ಇದೇ ಸೆಪ್ಟೆಂಬರ್ನಲ್ಲಿ ಆರ್ ಟಿ I ಡಿಯಲ್ಲಿ I I T ಮತ್ತು I I ಎಂಗಳಿಂದ ಪ್ರತ್ಯೇಕವಾಗಿ ಪಡೆದಿರುವಂತಹ ಉತ್ತರಗಳಲ್ಲಿ ಕಂಡುಬರುವಂತಹ ಅಂಕಿಅಂಶಗಳು ದಿಗ್ಭ್ರಮೆ ಮೂಡಿಸುವಂತಿದೆ. ಕನಿಷ್ಠ ಎರಡು I I ಟಿಗಳು ಮತ್ತೆ ಮೂರು I I ಎಂಗಳಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಬೋಧಕ ಹುದ್ದೆಗಳನ್ನ ಸಾಮಾನ್ಯ ವರ್ಗದವರೇ ಪಡೆದಿದ್ದಾರೆ. ಅಲ್ಲದೆ ಆರು I I ಟಿಗಳು ಮತ್ತೆ ನಾಲ್ಕು I I ಎಂಗಳಲ್ಲಿ ಈ ರೀತಿ ಸಾಮಾನ್ಯ ವರ್ಗದವರೇ ಆಕ್ರಮಿಸಿರುವಂತಹ ಪಾಲು ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟಿದೆ. I I M ಇಂದೋರ್ನಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಎರಡರಷ್ಟು ಅಂದ್ರೆ ನೂರ ಒಂಬತ್ತರಲ್ಲಿ ನೂರ ಆರು ಪ್ರಾಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದ್ದಾರೆ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರ ಪ್ರಾತಿನಿಧ್ಯನೇ ಇಲ್ಲ ಅಲ್ಲಿ. ಇನ್ನು I I M Udaipur ಮತ್ತು I I M Lucknow ಸಹ ತಮ್ಮಲ್ಲಿ ಸಾಮಾನ್ಯ ವರ್ಗದಿಂದ ಶೇಕಡ ತೊಂಬತ್ತರಷ್ಟು ಅಧ್ಯಾಪಕರು ಇರೋದಾಗಿ ಹೇಳಿವೆ. ಇನ್ನು ಅಧ್ಯಾಪಕರ ನೇಮಕಾತಿಯಲ್ಲಿ ಇದೇ ರೀತಿಯ ಅಸಮಾನತೆಗಳಿರೋದ್ರ ಬಗ್ಗೆ ಇತ್ತೀಚೆಗೆ I I M Bengaluru ಕೂಡ ತಿಳಿಸಿತ್ತು. ಅಲ್ಲಿ ಶೇಕಡ ಎಂಬತ್ತೈದರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗದವರು. ಆರು I I ಎಂಗಳಲ್ಲಿ ಎಸ್ ಟಿಗೆ ಸೇರಿದಂತೆ ಯಾವುದೇ ಬೋಧಕ ಸಿಬ್ಬಂದಿ ಇಲ್ಲ. ಇನ್ನು I I ಟಿಗಳಲ್ಲಿ I I T Bombay ಮತ್ತು I I T ಖರಗ್ಪುರದಲ್ಲಿ ಶೇಕಡ ತೊಂಬತ್ತರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದಾರೆ. I I T Mandi, Gandhinagar, Kanpur, Guwahati ಮತ್ತು ದೆಹಲಿಗಳು ಕೂಡ ಇಂಥದೇ ಅಂಕಿಅಂಶಗಳನ್ನು ಹೊಂದಿವೆ. ಅವುಗಳಲ್ಲಿ ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗದಿಂದ ಬಂದವರೇ ಆಗಿದ್ದಾರೆ. ಹಿಂದೂ ವರದಿ ವಿಶ್ಲೇಷಣೆಗೆ ಒಳಪಡಿಸಿದಂಥ ಹದಿಮೂರು I I ಎಂಗಳಲ್ಲಿನ ಅಧ್ಯಾಪಕರಲ್ಲಿ ಶೇಕಡ ಎಂಬತ್ತೆರಡು ಪಾಯಿಂಟ್ ಎಂಟು ಸಾಮಾನ್ಯ ವರ್ಗದವರು, ಶೇಕಡ ಐದು ಎಸ್ ಸಿಗಳು, ಹಾಗೆ ಶೇಕಡ ಒಂದರಷ್ಟು ಎಸ್ ಟಿಗಳು, ಶೇಕಡ ಒಂಬತ್ತು ಪಾಯಿಂಟ್ ಆರಷ್ಟು ಒ ಬಿ ಸಿಗಳು. ಇನ್ನು ಉಳಿದ ಹುದ್ದೆಗಳಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗದವರು ಮತ್ತೆ ದೈಹಿಕವಾಗಿ ವಿಕಲಚೇತನರ ಕೋಟಾದ ಅಡಿಯಲ್ಲಿ ಬರೋರು ಕೂಡ ಇದ್ದಾರೆ.
ಇನ್ನು ಡೇಟಾ ಒದಗಿಸಿದಂಥ ಇಪ್ಪತ್ತೊಂದು I I ಟಿಗಳಲ್ಲಿನ ಅಧ್ಯಾಪಕರಲ್ಲಿ ಶೇಕಡ ಎಂಬತ್ತು ಸಾಮಾನ್ಯ ವರ್ಗದವರು, ಶೇಕಡ ಆರರಷ್ಟು ಎಸ್ ಸಿಗಳು, ಹಾಗೆ ಶೇಕಡ ಒಂದು ಪಾಯಿಂಟ್ ಆರರಷ್ಟು ಎಸ್ ಟಿಗಳು, ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಒ ಬಿ ಸಿಗಳು. ಇದರ ನಡುವೆಯೂ ಕೂಡ ತುಸು ಆಶಾದಾಯಕ ಸಂಗತಿ ಏನು ಅಂತ ಅಂದ್ರೆ, ಕೆಲವು I I ಟಿಗಳು ಮತ್ತೆ I I ಎಂಗಳು ಮೀಸಲಾತಿ ನೀತಿಯ ಉತ್ತಮ ಅನುಷ್ಠಾನವನ್ನು ಸಾಧನೆ ಮಾಡಿರೋದು. I I T ಪಾಟ್ನಾದಲ್ಲಿ ಕೇವಲ ಶೇಕಡ ಹನ್ನೆರಡರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಅಲ್ಲಿ ಶೇಕಡ ಮೂವತ್ತೆಂಟರಷ್ಟು ಒ ಬಿ ಸಿಗಳಿದ್ದಾರೆ, ಶೇಕಡ ಇಪ್ಪತ್ತೆರಡರಷ್ಟು ಎಸ್ ಸಿಗಳಿದ್ದಾರೆ, ಶೇಕಡ ಹದಿಮೂರರಷ್ಟು ಎಸ್ ಟಿಗಳಿದ್ದಾರೆ. ಅದೇ ರೀತಿ I I T Bhilai ಮತ್ತೆ I I T ಇಂದೋರ್ಗಳಲ್ಲಿ ಅಧ್ಯಾಪಕರಲ್ಲಿ ಸಾಮಾನ್ಯ ವರ್ಗದವರು ಸುಮಾರು ಶೇಕಡ ಐವತ್ತರಷ್ಟಿದ್ದಾರೆ. I I ಎಂಗಳಲ್ಲಿ I I M ಜಮ್ಮುವಿನಲ್ಲಿ ಶೇಕಡ ಐವತ್ತೊಂದರಷ್ಟು ಸಾಮಾನ್ಯ ವರ್ಗದವರು, ಹಾಗೆ ಶೇಕಡ ಹತ್ತೊಂಬತ್ತರಷ್ಟು ಎಸ್ ಸಿಗಳು, ಶೇಕಡ ಐದರಷ್ಟು ಎಸ್ ಟಿಗಳು, ಶೇಕಡ ಇಪ್ಪತ್ಮೂರರಷ್ಟು ಒ ಬಿ ಸಿಗಳಿದ್ದಾರೆ. ಇನ್ನು ಈ ಸಂಸ್ಥೆಗಳಲ್ಲಿನ ಖಾಲಿ ಹುದ್ದೆಗಳದ್ದೇ ಒಂದು ಕಥೆ ಇದೆ. ಖಾಲಿ ಹುದ್ದೆಗಳ ಡೇಟಾವನ್ನು ಒದಗಿಸಿದಂಥ ಏಳು I I ಎಂಗಳಲ್ಲಿ ಇನ್ನೂರ ಐವತ್ತಾರು ಹುದ್ದೆಗಳ ಭರ್ತಿಯಾಗದೆ ಹಾಗೆ ಬಿದ್ದಿವೆ. ಇದರಲ್ಲಿ ಒ ಬಿ ಸಿಗಳಿಗೆ ಎಂಬತ್ತೆಂಟು, ಎಸ್ ಸಿಗೆ ಐವತ್ನಾಲ್ಕು, ಎಸ್ ಟಿಗೆ ಮೂವತ್ತು ಹುದ್ದೆಗಳು ಸೇರಿವೆ. ಅದೇ ರೀತಿ ಹನ್ನೊಂದು I I ಟಿಗಳಲ್ಲಿ ಸಾವಿರದ ಐನೂರ ಐವತ್ತೇಳು ಅಧ್ಯಾಪಕರ ಹುದ್ದೆಗಳು ಖಾಲಿ ಇವೆ. ಅವುಗಳಲ್ಲಿ ಒ ಬಿ ಸಿಗಳಿಗೆ ನಾನ್ನೂರ ಹದಿನೈದು, ಎಸ್ ಸಿಗಳಿಗೆ ಇನ್ನೂರ ಮೂವತ್ನಾಲ್ಕು, ಹಾಗೆ ಎಸ್ ಟಿಗಳಿಗೆ ನೂರ ಇಪ್ಪತ್ತೊಂಬತ್ತು ಮೀಸಲಾಗಿವೆ. ಕೇಂದ್ರದ ನೀತಿಯಂತೆಯೇ I I T, I I M ಸೇರಿದಂತೆ ಬಹುತೇಕ ಎಲ್ಲ ಕೇಂದ್ರ ಶಿಕ್ಷಣ ಸಂಸ್ಥೆಗಳಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಅಧ್ಯಾಪಕರ ಹುದ್ದೆಗಳು ಒ ಬಿ ಸಿಗಳಿಗೆ, ಶೇಕಡ ಹದಿನೈದರಷ್ಟು ಎಸ್ ಸಿಗಳಿಗೆ ಮತ್ತು ಶೇಕಡ ಏಳು ಪಾಯಿಂಟ್ ಐದರಷ್ಟು ಎಸ್ ಟಿಗಳಿಗೆ ಮೀಸಲಿಡಲಾಗಿದೆ. ಹೀಗಿದ್ರೂ ಕೂಡ ಅದೇ ರೀತಿಯಲ್ಲಿ ಅದರ ಪಾಲನೆ ನಡೀತಾ ಇಲ್ಲ. ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಂಚಿನಲ್ಲಿರುವಂತಹ ಸಮುದಾಯಗಳ ಪ್ರಾತಿನಿಧ್ಯ ಇಲ್ಲವೇ ಇಲ್ಲ ಅನ್ನುವಂತಹ ಸ್ಥಿತಿ ಇದೆ. ಅರ್ಹರೇ ಇಲ್ಲವೋ ಅಥವಾ ಅವರ ಅವಕಾಶಗಳನ್ನ ಕಸಿಯಲಾಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ ಉಳಿದು ಬಿಡುತ್ತೆ. ಭಾರತ ಸರ್ಕಾರವನ್ನ ನಡೆಸುವಂತಹ ತೊಂಬತ್ತು ಕಾರ್ಯದರ್ಶಿಗಳಲ್ಲಿ ಕೇವಲ ಮೂರು ಮಂದಿ ಮಾತ್ರ ಒ ಬಿ ಸಿ ಸಮುದಾಯಗಳಿಗೆ ಸೇರಿದವರು ಅಂತ ಕಳೆದ ವರ್ಷ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲೇ ಹೇಳಿದ್ರು. ಅಂದ್ರೆ ಒ ಬಿ ಸಿ ಸಮುದಾಯಕ್ಕೆ ಸೇರಿದ ಉನ್ನತ ಅಧಿಕಾರಿಗಳ ನಿಯಂತ್ರಣದಲ್ಲಿರೋದು ಈ ದೇಶದ ಕೇವಲ ಐದು ಪರ್ಸೆಂಟ್ ಬಜೆಟ್ ಮಾತ್ರ ಅಂತ ಅವ್ರು ಇಡೀ ದೇಶಕ್ಕೇನೆ ಹೇಳಿದ್ರು. ಲೆಕ್ಕಕ್ಕೆ ಸಿಕ್ಕರಷ್ಟೇ ಆಟಕ್ಕೆ ಅವಕಾಶ ಅಲ್ವಾ? ಐತಿಹಾಸಿಕವಾಗಿ ತಾರತಮ್ಯಕ್ಕೆ ಒಳಗಾದಂತಹ ಸಾಮಾಜಿಕ ಗುಂಪುಗಳ ಸಮಸ್ಯೆಗಳನ್ನು ಬಗೆಹರಿಸೋದಿಕ್ಕೆ ಜಾತಿ, ಜನಾಂಗ, ಧರ್ಮ, ಲಿಂಗ, ಅಂಗವೈಕಲ್ಯ ಇತ್ಯಾದಿ ಗುಂಪು ಅಥವಾ ಗುರುತಿನ ಪ್ರಕಾರ ಡೇಟಾವನ್ನು ಸಂಗ್ರಹಿಸೋದು ಬಹಳ ಅಗತ್ಯವಾಗಿದೆ. ಈಗ ವಿಪಕ್ಷಗಳು ತೀವ್ರವಾಗಿ ಪ್ರತಿಪಾದಿಸ್ತಾ ಇರುವಂತಹ ಜಾತಿ ಜನಗಣತಿಯ ಮಹತ್ವ ಕೂಡ ಇರೋದೇ ಇಲ್ಲಿ. ನಮ್ಮ ಕಣ್ಣೆದುರಿಗೆ ಈ ವಂಚಿತ ವರ್ಗಗಳು ತಮ್ಮ ಪಾಲಿನ ಅವಕಾಶಗಳನ್ನ ಕಳೆದುಕೊಳ್ತಾ ಇವೆ. ಲೆಕ್ಕಕ್ಕೆ ಸಿಕ್ಕಿರುವವರ ಸ್ಥಿತಿನೇ ಹೀಗಿರಬೇಕಾದ್ರೆ ಇನ್ನು ಲೆಕ್ಕಕ್ಕೆ ಸಿಗದೆ ಉಳಿದವ್ರ ಕತೆ ಏನಿರಬಹುದು? ಅವರೆಲ್ಲರನ್ನ ಜೊತೆ ಕರೆದುಕೊಂಡು ಹೋಗಬಲ್ಲಂತಹ ದೊಡ್ಡ ಹೆಜ್ಜೆಯಾಗಿ ಜಾತಿ ಜನಗಣತಿ ಹೊಸ ಚರಿತ್ರೆ ಬರೆಯಲಿದೆ ಅನ್ನೋದಂತೂ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.